ಲೋ ಪ್ರದಿ, ಬಾರ್ಲ ಮತ್ತೆ ಆಟ ಆಡಕ್ ಹೋಗೋಣ.
ನಾ ಬರಕಿಲ್ಲ, ನೀವು ಹೋಗು.
ಇದ್ಯಾಕ್ಲ ಪ್ರದಿ, ನೀನೇ ಆಟ ಆಡೋಣ ಬಾ ಅಂತ ನಮ್ಮನೆ ಹತ್ರ ಬಂದಿದ್ದೆ, ಈಗ ನಾನೇ ಬಂದ್ ಕರೆದ್ರು ಬರಲ್ಲ ಅಂತೀಯ?
ಹೋಗಲ್ಲಲೇ, ನಾನ್ ಬರಕಿಲ್ಲ, ನೀನು ಒಬ್ನೇ ಹೋಗ ಆಡಕ್ಕೆ.
ಯಾಕ್ಲ ಪ್ರದಿ, ಹ್ಮ್ ಆಟ ಆಡೋಣ ಅಂತ ನೀನೇ ಹೇಳಿ ಈಗ ಹಂಗ್ ಅಂತಿದೀಯಾ?
ಹ್ಞೂ, ನೀನ್ ಬಿರಿಯಾನಿ ತಿಂದು ಬಂದ್ಯೋ ಇಲ್ಲೋ?
ಹ್ಞೂ ಕಣ್ಲ ಪ್ರದಿ, ತಿಂದ್ ಬಂದೆ, ಮಸ್ತಾಗಿತ್ತು, ಹೊಟ್ಟೆ ತುಂಬಾ ತಿಂದ್ ಬಂದೆ.
ಹ್ಞೂ, ಹೋಗು ಹೋಗು, ಹೊಟ್ಟೆ ತುಂಬ ತಿಂದಿದೀಯಲ್ಲ, ಹೋಗು, ನೀನು ಒಬ್ಬನೇ ಆಡ್ಕ.
ಇದ್ಯಾಕ್ಲ ಹಿಂಗ್ ಸಿಟ್ಟಾಗಿದಿ ನನ್ ಮೇಲೆ? ಏನಾತು, ನಾನೇನ್ ಮಾಡ್ದೆ?
ಲೋ ಮಂಜ, ನೀನೇನ್ ಮಾಡ್ದ್ಯಾ ಅಂತೀಯ? ಆ ಬಿರಿಯಾನಿ ಬಂದ ತಕ್ಷಣಕ್ಕೆಯ ಹೋಗ್ ಹೋಗ್ಲೇ ನೀನು, ಆಮೇಲೆ ಬತ್ತೀಯ ಅಂತ ನನ್ನನ್ನೇ ಓಡಿಸ್ಬಿಟ್ಟೆ. ಆ ಫ್ರೆಂಡು ಅಂತ ಹೇಳಿ ಒಂಚೂರಾರು ಪ್ರೀತಿ ಇಲ್ಲ ನಿನಗೆ. ಆ ಫ್ರೆಂಡು ಅಂತ ಹೇಳಿ ಬಾರ್ಲ ಪ್ರದಿ, ನೀನೊಂಚೂರು ತಿನ್ನುವಂತೆ ಅಂತ ಕರ್ಲಿಲ್ಲ, ಹೋಗ್ ಹೋಗ್ಲಾ ಅಂತ ಓಡಿಸ್ಬಿಟ್ಟೆ.
ವಾ, ನೀನು ಹೇಳ್ದಲ್ಲ ಪ್ರದಿ, ಉಂಡ್ಕೊಂಡ್ ಬಂದಿದೀನಿ ಅಂತಂದು, ಅದಕ್ಕೆ ಕರೀಲಿಲ್ಲ.
ಲೇ, ಉಣ್ಕೊಂಬಂದಿನಿ ಅಂದ ತಕ್ಷಣ ಒಂಚೂರು ಬಿರಿಯಾನಿ ಕೊಟ್ಟಿದ್ರೆ ನಾನೇನು ತಿನ್ನಕ್ಕಿಲ್ಲ ಅಂತ ಹೇಳ್ತಿದ್ನೆ.
ಆ, ನಂಗೆ ಹೆಂಗ್ ಗೊತ್ತು ನೀನ್ ತಿಂತೀಯ ಅಂತ ಹೇಳಿ? ಆ, ನೀನ್ ಹೆಂಗಾದ್ರು ಹೊಟ್ಟೆ ತುಂಬಾ ಉಂಡ್ ಬಂದಿದ್ದಲ್ಲ, ಅದಕ್ಕೆ ಹೋಗ್ಲ ಆಮೇಲೆ ಬರ್ತೀನಿ ಉಂಡು ಅಂತ ಹೇಳ್ದೆ. ಹ್ಮ್, ನಂಗೆ ಒಂದ್ ತಪ್ಪಾಯ್ತಲ್ಲ ಪ್ರದಿ.
ಹ್ಞೂ ಬಿಡಪ್ಪ, ನೀನು ಯಾವಾಗ್ಲೂ ಹಿಂಗೆ ಹಿಂಗೆ ಏನಾದ್ರೂ ಒಂದು ಹೇಳಿ ತಪ್ಪಿಸ್ಕೊಂಡ್ಬಿಡ್ತೀಯ.
ಈಗೇನು ನೀನ್ ಆಟ ಆಡಕ್ ಬರ್ತೀಯ ಇಲ್ಲ?
ಇನ್ನೇನ್ ಮಾಡೋದು, ಒಬ್ನೇ ಕುತ್ಕೊಂಡು ಬರ್ತೂನಿ.
ಸರಿ ಬಾ ಹಂಗಾದ್ರೆ ಹೋಗೋಣ.
ಎಲ್ಲಿಗ್ಲ ಮಂಜ?
ಯೋ ಪ್ರದಿ, ದಿನ ಆಡಿದ್ದೆ ಆಟ ಆಡಿ ಬೇಜಾರಾಗಿತ್ತೆ ಕಣ್ಲ. ಆ ಇವತ್ತು ಏನಾದ್ರೂ ಬೇರೆ ಆಡೋಣ. ಹ್ಞೂ, ನನ್ನ ಹತ್ರ ಒಂದು ಉಪಾಯ ಐತೆ, ಏನ್ ಮಾಡೋಣ ಗೊತ್ತಾ? ನನಗೆ ಬಿರಿಯಾನಿ ತಿಂದು ಯಾಕ ತಣ್ಣಗೆ ಏನಾರ ಕುಡಿಬೇಕು ಅಂತ ಅನಿಸ್ತೈತೆ ಕಣ್ಲ. ಅಲ್ಲಿ ಊರಾಚೆಯ ಮೂಲೆಯಲ್ಲಿ ಆ ಆ ಸಿದ್ದಣ್ಣನ ತೋಟ ಐತಲ್ಲ, ಅಲ್ಲಿ ಎಳ್ನೀರು ಭರ್ಜರಿ ಬಿಟ್ಟವ್ ಕಣ್ಲ. ಆ ಮರ ಹತ್ತಿ ಎಳ್ನೀರ್ ಕೆರ್ಕೊಂಡು ಕುಡಿದ್ ಬರೋಣ, ಬರ್ತೀಯಾ?
ಲೋ ಮಂಜ, ಬ್ಯಾಡ ಕಣ್ಲ, ಅವ ಅಣ್ಣಗೆ ಏನಾರ ಗೊತ್ತಾದ್ರೆ ಆಟೆ ಮತ್ತೆ ನಮ್ಮ ಕತೆ.
ಏ ಏನಾಗಕ್ಕಿಲ್ಲ ಬಾರ್ಲ, ನಾನೇ ಮರ ಹತ್ತುತ್ತೀನಿ. ಹ್ಞೂ, ನೀನೇನು ಹತ್ತು ಬೇಡ, ಹ್ಞೂ ನಾನೇ ಹತ್ತಿ ಕಿತ್ಕೊಡ್ತೀನಿ ಬಾ.
ಲೋ ಮಂಜ, ಹ್ಞೂ ನೀನೇನೋ ಬಿರಿಯಾನಿ ತಿಂದ್ಬಿಟ್ಟಿಯ, ಎಳ್ನೀರು ಕುಡಿಯಂಗಾಗೈತಿ ಅಂತ ಹೇಳಿ ನನ್ನನ್ನು ಕರ್ಕೊಂಡು ಹೋಗಿ ಅಲ್ಲಿ ಸಿಗಾಕ್ಸ್ತೀಯಪ್ಪ ನೀನು. ಹ್ಞೂ, ಆಮೇಲೆ ಓಡ್ ಹೋಗಿ ಆಮೇಲೆ ನಾನೇನಾರ ಸಿಕ್ಬಿದ್ರೆ ಹ್ಞೂ ಭಾರಿ ಅದೀಯ ನೀನು.
ಇಲ್ಲ ಕಣ್ಲ ಪ್ರದಿ, ನಾನ್ಯಾಕ್ ಹಂಗ್ ಮಾಡ್ಲಿ? ಇಬ್ರು ಜೊತೆಗೆ ಹೋಗಿದೀವಿ ಅಂದ್ಮೇಲೆ ಜೊತೆಗೆ ಬರೋಣ. ಹಂಗೇನಾರ ಸಿಕ್ಕಾಕೊಂಡ್ರೆ ನಾನು ಇರ್ತೀನಿ ಬಾ ಜೊತೆಗೆ. ಹ್ಞೂ, ನಿನ್ ಮೇಲೆ ಏನ್ ಹೇಳಕ್ಕಿಲ್ಲ, ನಾನೇ ಹೊತ್ತಿ ನಾನೇ ಕೆಡವಿದ್ದು ಅಂತ ನಾನು ಹೇಳ್ತೀನಿ ಬಾ.
ಆದ್ರೂ ನಿನ್ ಮ್ಯಾಲ ಡೌಟು ಕಣ್ಲ ಮಂಜ.
ಅಯ್ಯೋ, ನೀನ್ ಬರ್ತೀಯ ಬರಲ್ಲಪ್ಪ?
ಬರ್ತುನಿ, ಆದ್ರೆ ಮಾತ್ರ ಸಿಕ್ ಬಿದ್ರೆ ನೀನು ಓಡೋಗಿ ನನ್ನನ್ನು ಸಿಗಾಕ್ಸ್ಬಾರ್ದು.
ಏ ಹಂಗೇನಿಲ್ಲ ಕಣಲೇ, ಬಾ ಬಾ.
ಸರಿ ಆತ್ ನಡಿಯಪ್ಪ.
ಯೋ ಪ್ರದಿ, ಇದೇ ಕಣ್ಲ ತೋಟ.
ಹ್ಞೂ ನಡಿಯಪ್ಪ, ಗೊತ್ತು. ಲೋ ಮಂಜ, ಒಂದ್ಸಲಿ ಹೆಂಗಾದ್ರೂ ನೋಡ್ಲ, ಯಾರಾದ್ರೂ ಹೋದರೇನ ತ್ವಾಟ್ದಾಗೆ, ಆಮೇಲೆ ಸಿಕ್ಕಾಕೊಂಡ್ರೆ.
ಏ ಇಲ್ಲ ಕಣ್ಲ ಪ್ರದಿ, ಈ ಹೊತ್ತಿಗೆ ಯಾರು ಬಂದಿರಲ್ಲ. ಅವಣ್ಣ ಬರೋದು ಸಾಯಂಕಾಲದ ಹೊತ್ತು. ಹ್ಮ್, ನಾನ್ ನೋಡಿದೀನಿ ಬಾ, ಯಾರು ಇರಲ್ಲ.
ಯೋನಪ್ಪ, ನೀನ್ ಏಳತ್ಕೆ ಬರ್ತಾ ಇದೀನಿ.
ಏ ಸರಿ ಬಾರ್ಲ, ನಾನು ಅದೀನಿ. ಯೋ ಪ್ರದಿ, ಇಲ್ಲಿ ಕಾಯಿ ಎಲ್ಲ ಬೋಲ್ತುರಂಗದವೆ, ಇಲ್ಲಿ ಬೇಡ, ಆ ಕಡೆ ಹೋಗೋಣ ಬಾ, ಅಲ್ಲಿ ಚೆನ್ನಾಗದವೆ.
ಹ್ಞೂ ನಡಿಯಪ್ಪ, ನಿನ್ ಜೊತೆ ಬಂದ್ಮೇಲೆ ನೀನ್ ಎಲ್ಲಿ ಕರಿತೀಯ ಅಲ್ಲಿ ಬರ್ಬೇಕಲ್ಲ, ನಡಿ.
ಯೋ ಪ್ರದಿ, ಇಲ್ಲೇ ಕೀಳಣ.
ಯಾ ಬ್ಯಾಡ ಕಣ್ಲ ಮಂಜ, ಇವು ಯಾಕ ಒಣಗಿ ತರ ಕಾಣ್ತದವೆ, ಇನ್ನ ಮುಂದೋಗಣ ಬಾ.
ಸರಿ ಬಾ ಮತ್ತೆ. ಆ ಇಲ್ಲಿ ನೋಡ್ಲ ಪ್ರದಿ, ಹೆಂಗದ ಎಳ್ನೀರು ಅಂತೇಳಿ. ನಾನ್ ಹೇಳಿಲ್ವೇ, ನೋಡಿಲಿ ಎಂತ ಚಂದದವೆ ಅಂತ ಹೇಳಿ. ಎಷ್ಟೊಂದ್ ಬಿಟ್ಟವಳ. ಅದು ಬೇರೆ ಮರನು ತುಂಬಾ ಎತ್ತರ ಇಲ್ಲ, ಇದು ಹತ್ತತ್ರ ಅದಾವೆ, ಕೈಗೆ ಹಂಗಂಗೆ ಸಿಗ್ತವೆ. ಜಾಸ್ತಿ ಕಷ್ಟ ಪಡೋದೇನ್ ಬೇಕಾಗಿಲ್ಲ. ಹ್ಮ್, ಬೇಗ ಬೇಗ ಕಿತ್ಕೊಂಡ್ಬಿಟ್ಟು ಎಳ್ನೀರ್ ಕುಡಿದ್ಬಿಟ್ಟು ಹೋಗ್ಬಿಡೋಣ ಇಲ್ಲಿಂದ.
ಲೋ ಮಂಜ, ಯಾರಾರ ಬೋರಕಿನ ಮುಂಚೆ ಬೇಗ ಹೊತ್ಲ, ಬೇಗ ಹೊತ್ ಕೀಳ, ಆಮೇಲೆ ಯಾರಾರ ಬಂದು ಆಮೇಲೆ ನಾವ್ ಏನಾರ ಸಿಕ್ಕಾಕೊಂಡ್ರೆ ಆಟೆ ಆಮೇಲೆ.
ಅಯ್ಯಯ್ಯ, ಇದು ಯಾಕಂದ್ ಯಾರ ಪುಕ್ಕುಲ್ ತರ ಆಡ್ತೀಯ ಪ್ರದಿ? ಹ್ಮ್, ನಾನ್ ಯಾರ ಬಂದ್ರೆ ನೋಡ್ಕೊಂತೀನಿ ಬಿಡು ಅಂತ ಹೇಳಿಲ್ವೇ? ಆ, ಇದು ಯಾಕಂಗೆ ಎದುರ್ತೀಯಪ್ಪ ನೀನು?
ಹ್ಞೂ, ಯಾರಾರ ಬಂದು ಸಿಕ್ಕಾಕೊಂಡ್ಮೇಲೆ ನೋಡ್ಕೆಂತಿ ನೋಡ್ಕೆಂತೀಯ, ಚೆನ್ನಾಗೇ ನೋಡ್ಕೆಂತೀಯಪ್ಪ ನೀವು.
ಏ ಏನು ಆಗಲ್ಲ ಬಾರಲ್ಲಲೇ. ಲೋ ಪ್ರದಿ, ನೋಡಿ ಇವಾಗ ಹೆಂಗ್ ಹತ್ತುತ್ತೀನಿ ಮರನ.
ಹ್ಞೂ ಹತ್ತತ್ತಪ್ಪ, ಮೊದ್ಲತ್ತು. ಲೋ ಮಂಜ, ಹುಷಾರು ಕಣ್ಲ.
ಹ್ಮ್ ಅಯ್ಯಯ್ಯ ಪ್ರದಿ, ಕಾಲ್ ಜಾರ್ತೈತಿ ಕಣ್ಲ, ಎಲ್ಲಿ ಬಿದ್ಬಿಡ್ತೀನಿ ನಾನು. ಬೇಗ ಬಾರ್ಲ, ಹಿಡ್ಕ ಬಾರ್ಲ.
ಈ ನನ್ ಮಗ ಒಬ್ಬ ಹೊತ್ತಕ್ ಬರ್ತತೆ ಅಂತ ಹೇಳ ಹತ್ಬಿಟ್ಟು ಕಾಲ್ ಜಾರ್ತೈತಿ ಅಂತವನೆ.
ಅದೇನ್ ಗೊಣ ಗೊಣ ಅಂತಿದೀಯ ಪ್ರದಿ, ಬೇಗ ಬಾರ್ಲ, ಬಿದ್ದೋಕಿನಿ.
ಲೋ ಮಂಜ, ಇನ್ ಮರ ಹತ್ತಕ್ ಬರ್ಲಿದ್ಮೇಲೆ ಯಾಕ ಕರ್ಕೊಂಬಂದೆ?
ಏ ಬೋರುತ್ತೆ ಕಣ್ಲ ಪ್ರದಿ, ಈ ಮರ ಯಾಕೋ ಜಾರ್ತೈತಪ್ಪ, ಕಾಲ್ ಇಟ್ಟಂಗೆಲ್ಲ.
ಹ್ಞೂ, ಮರನೇ ಸರಿ ಇಲ್ಲ ಅಂತ ಹೇಳ್ಬಿಡು.
ಏ ಹತ್ತುತ್ತೀನಿ ಇರ್ಲ. ಹ್ಮ್, ಹಂಗೆ ಒಂಚೂರು ಮ್ಯಾಕ್ ಎತ್ತು. ಹ್ಮ್, ಅಲ್ಲಿ ಹಿಡ್ಕೊಳೋವರೆಗೂ.
ಹ್ಞೂ ಸರಿ ಹತ್ತಪ್ಪ ಮಾರಾಯ, ಹಿಡ್ಕೊಂಡಿನಿ.
ಪ್ರದಿ, ಹಂಗೆ ಇನ್ನೊಂಚೂರು ಮ್ಯಾಕ್ ಎತ್ಲ.
ಹ್ಞೂ ಹ್ಞೂ
ಪ್ರದಿ, ಇನ್ನೊಂಚೂರು ಕಣ್ಲ.
ಯಾಕೆ ಹೇಳ್ಬಿಡು. ಹ್ಞೂ ಮರನೇ ಹತ್ತು ಬಿಡ್ತೀನಿ. ಏಯ್, ನನ್ನ ಕೈಲಿ ಆಗದ್ ಇಟ್ಟೆ ಕಣ್ಲ, ನನ್ನ ಕಾಲೇನು ಉದ್ದ ಇದಾವೆ, ಹಾ ಇಷ್ಟೇ ತಾಕ್ತಿರೋದು. ಹ್ಞೂ ಹತ್ತಿದ್ರು ಹತ್ತು, ಇಲ್ಲಾಂದ್ರೆ ಇಳಿ ಕೆಳಗೆ.
ಏ ಇಲ್ಲ ಕಣ್ಲ, ಸಿಕ್ತು, ನೀನ್ ಬಿಡು, ನಾನು ಹತ್ತುತ್ತೀನಿ.
ಮಂಜ ಹುಷಾರ ಕಂಡ್ಲಾ, ಬಿಟ್ಟಿದೀನಿ ನೋಡು, ಆಮೇಲೆ ಬೀಳ್ತೀಯ ಮತ್ತೆ ದಿಮ್ನೆ ಗಿಡಕ.
ಹ್ಮ್ ನಾನು ಹಿಡ್ಕೊಂಡಿನಿ ಬಿಡು ನೀನು. ಪ್ರದಿ, ಇವಾಗ ಕಿತ್ತು ಬಿಸಾಕ್ತೀನಿ ಕೆಳಗೆ. ಆ ಸರ್ಕ ನೀನು ಮತ್ತೆ ತಲೆ ಮೇಲೆ ಇಳ್ ಮೇಲೆ ಬಿದ್ದಿತ್ತು.
ಹ್ಞೂ ಸರಿ ಸರಿ, ಮೊದ್ಲು ಕೀಳು. ಹ್ಞೂ ಅದೇನಂಗೆ ಹ್ಞೂ ಹಣ್ಣಲ್ಲ ಹಂಗೆ ಕಿತ್ಕೊಂಬಿಡೋ ಗಾಡ ಬರಕ್ಕೆ. ಹ್ಞೂ ನಿನ್ನ ಹತ್ರ ಕುಡುಗುಲು ಇಲ್ಲ ಏನೂ ಇಲ್ಲ ಅಲ್ಲಿ. ಹ್ಞೂ ಅದು ತುಂಬಾ ಗಟ್ಟಿ ಇರ್ತೈತೆ, ಕೀಳಕ್ ಬರಲ್ಲ.
ಏ, ಇದೇನ್ ಗಟ್ಟಿ ಇಲ್ಲ ಕಣ್ಲ ಪ್ರದಿ, ಇದೇನು ಎಳೇದ್ ಎಳ್ನೀರು. ಹ್ಮ್ ಕಾಯಿ ತರ ಏನ್ ಗಟ್ಟಿ ಇರಲ್ಲ. ಹ್ಮ್ ಬೇಗ ಯಾರು ಬಿಸಾಕ್ಬೋದು ನೋಡಿ ಹೆಂಗ್ ಕೇಳ್ತೀನಿ ಅಂತ.
ಸರಿ ಸರಿ ಕಣ್ಲಾ, ಕಿತ್ತಾಕ್ಲ ಬೇಗ, ಮತ್ತೆ ಯಾರು ಬಂದಿಂದರು.
ಆ ಆ ಪ್ರದಿ ಎಷ್ಟು ಗಟ್ಟಿ ಐತಿ ಕಣ್ಲ, ಬರಂಗೇ ಇಲ್ಲ.
ಅದಕ್ಕೆ ಮತ್ತೆ ಹೇಳಿದ್ದು ಹ್ಞೂ ಕೈಯ ಕೀಳಕ್ ಬರಲ್ ಗೊಟ್ಟಿರ್ತವೆ ಅಂತಂದು. ಕುಡ್ಗೋಲಿದ್ರೆ ಬೇಗ ಕೀಳ್ಬೋದಿತ್ತು.
ಆ, ನೋಡಿ ಇವಾಗ ಯಾಕೆ ಹುಡುಗಲು ಬೇಡ ಏನು ಬೇಡ, ಹೆಂಗ್ ಕೇಳ್ತೀನಿ ಇವಾಗ. ಆ ಆ, ಬಂತು ಕಣ್ಲ ಪ್ರದಿ, ಸರ್ಕ ಸರ್ಕ ಎಸಿತೀನಿ ಸರ್ಕ.
ಹ್ಞೂ ಎಸಿ ಎಸಿ. ಹ್ಞೂ ಬಿತ್ತು ಕಣ್ಲ ಮಂಜ.
ಹ್ಞೂ ಇರು ಹಂಗೆ, ಇನ್ನೊಂದ್ ಎಲ್ಲಿ ಕೇಳ್ತೀನಿ.
ಹ್ಞೂ ಕೀಳು ಕೀಳು ಬೇಗ ಕೀಳು.
ಆ, ಆ, ಬಂತು ಬಂತು ಬಂತು. ಸರ್ಕಲ್ಲ ಪ್ರದಿ ಸರ್ಕ.
ಹ್ಞೂ ಹಾಕು ಹಾಕು. ಲೋ ಮಂಜ ಸಾಕ್ ಬಾರ್ಲ, ಎರಡಾದು ನನಗೊಂದು ನಿನಗೊಂದು.
ಏ ಇರ ಪ್ರದಿ, ಇನ್ನೊಂದ್ ಕೇಳ್ತೀನಿ. ಹ್ಞೂ ಅದ್ರಾಗ ಎಷ್ಟ್ ನೀರ್ ಇರ್ತತೆ ಏನೋ, ಹೊಟ್ಟೆ ತುಂಬ ಕುಡಿಬೋದು. ಇನ್ನೊಂದ್ ಕಿತ್ಕ ನಾನು ಸುಮ್ನಿರು.
ಲೋ ಮಂಜ ಬಾರ್ಲ, ಅತಿ ಆಸೆ ಮಾಡ್ಬೇಡ, ಆಮೇಲೆ ಯಾರ ಕೈಲಿ ಸಿಕ್ಕಾಕೆಂತೀವ ಆಟೆಯ.
ಏ ಇರ, ಏನಾಗಕ್ಕಿಲ್ಲ.
ಇವನಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಕೇಳಕ್ಕೆ ಇಲ್ಲ.
ಆ, ಆ, ಎಷ್ಟು ಫಾಸ್ಟ್ ಕೇಳ್ತೀನಿ ನೋಡು ಪ್ರದಿ. ಆ, ಬಂತು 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 ಬಂತು. ಯಪ್ಪ, ಕೈಯೆಲ್ಲ ಉರಿ ಬಂತು ಇದನ್ ಕೇಳಕ್ ಹೋಗಿ.
ಅದಕ್ಕೆ ಹೇಳಿದ್ದು ಕಣ್ಲ ಸಾಕು ಅಂತಂದು, ನೀನ್ ಹೇಳ್ದ್ರ ಮಾತು ಎಲ್ಲಿ ಕೇಳ್ತೀಯ ಹೇಳು, ಸಾಕು ಬಾ.
ಬಂದೆ ಬಂದೆ, ಇದನ್ ಮಾತ್ರ ಬಿಡಲ್ಲ, ಕೈ ಉರಿ ಬರ್ತತೆ. ಕೀಳ್ದೆ ಇದ್ರೆ ಹೆಂಗೆ? ಇದನ್ನಂತೂ ಕೀಳ್ದಲೆ ಬಿಡಲ್ಲ, ಬಂದೇ ಇರು. ಆ, ಬಂತು ಕಣ್ಲ, ಬಂತು ಬಂತು.
ಬಿತ್ತು ಕಣ್ಲ ಮಂಜ, ಬಾರ್ಲ ಸಾಕು ಬಾರ್ಲ.
ಹ್ಮ್ ಬಂದ್ ಬಂದ್ ತಡಿ.
ಮಂಜ ನಿಧಾನ ಕಿಳಿಯೋ, ಮತ್ ಬಿದ್ಗಿದ್ಯಾ?
ಹ್ಮ್ ನಾನು ಇಳಿತೀನಿ ಸುಮ್ಕಿರೋ. ಓ ಪ್ರದಿ, ಹಿಡ್ಕಲ್ಲ ಹಿಡ್ಕಲ್ಲ, ಕಾಲ್ ಜರ್ತಿದ್, ಹಿಡ್ಕಲ್ಲ ಹಿಡ್ಕಲ್ಲ, ಬಿದ್ದೆ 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 ಬಿದ್ದೆ.
ಹಾ ಹಿಡ್ಕೊಂಡು ಹಿಡ್ಕೊಂಡು ಇಳಿ ಇಳಿ, ನಿಧಾನಕ್ಕೆ ಇಳಿ.
ಯಪ್ಪ, ನೀನ್ ಹಿಡ್ಕೊಳ್ಳಿಲ್ಲ ಅಂದ್ರೆ ದರ್ರ ನಂಗ್ ಜಾರ್ ಬಿಡ್ತಿದ್ದೆ ಇವಾಗ. ಆ, ಸರಿ ಬಿಡ್ಲ ಪ್ರದಿ, ಇಳಿತೀನಿ ಬಿಡು. ಹಾ, ಅಬ್ಬಾ, ಹೆಂಗ ಹತ್ತಿ ಕಿತ್ಬಿಟ್ಟೆ ಕಣ್ಣ ಎಳ್ನೀರ. ಯೋ ಪ್ರದಿ, ಎತ್ಕಳ್ಳ ಎಳ್ನೀರ. ಹ್ಮ್ ಯಾವ್ದಾರ ಒಂದ್ ಚೂಪ ಕೋಲು ಇಲ್ಲ ಕಲ್ಲು ಏನಾರ ತಂಬ. ಹ್ಮ್ ಇಲ್ಲೇ ಚಚ್ಚಿ ಇಲ್ಲೇ ತೂತ್ ಮಾಡ್ಕೊಂಡ್ ಕುಡ್ದು ಹೋಗೋಣ.
ಹ್ಞೂ ಸರಿ ಕಣ್ಲ ಆತು.
ಹ್ಮ್ ಎತ್ಕೆ ಎತ್ಕೆ ಎಳ್ನೀರ್ ಎತ್ಕೆ, ಬೇಗ ಕೋಲ ತೂತ್ ಮಾಡ್ಕೊಂಡು ಇಲ್ಲೇ ಕುಡ್ದು ಬಿಸಾಕ್ ಹೋಗ್ಬಿಡಣ.
ಇದ್ಯಾಕ್ಲ ಮಂಜ ಕಾಲ್ ಹಂಗಿಡ್ತಾ ಇದೀಯಾ?
ಲೋ ಪ್ರದಿ, ಮರ ಹತ್ಬೇಕಾದ್ರೆ ಕಾಲ್ ತರ್ಸ್ಕೊಂಡ್ಬಿಡ್ತು ಕಣ್ಲ, ಉರಿತೈತಿ. ಹ್ಮ್ ಅದಕ್ಕೆ ಹಿಂಗ್ ಹಿಡ್ಕೊಂಡಿನಿ.
ಈಗ ಅದಕ್ಕೆ ಹೇಳಿದ್ದು ಕಣ್ಲಾ ಹುಷಾರು ಅಂತ.
ಆ, ಹಿಂಗೆಲ್ಲ ಎಳ್ನೀರ್ ಕೀಳ್ಬೇಕಾದ್ರೆ ಇದೆಲ್ಲ ಇದ್ದಿದ್ದೆ ಕಣ್ಲ ಸಹಜ. ಹ್ಮ್ ತರ್ಚ್ಕೊಳ್ಳೋದು ಪರ್ಚ್ಕೊಳ್ಳೋದು ಇದ್ದಿದ್ದೆ. ನನ್ಗೇನ್ ಹೊಸ್ತಲ್ಲ, ಬಾ ಬಾ ಕುಡಿಯನ್ ಬಾ ಕಲ್ಲ ಚಚ್ಕೊಂಡು.
ಹ್ಞೂ ಬಾ, ಕೋಲ್ ತಗೊಂಡು ಬೇವುಗಳನ್ನ ಹಿಂಗೆ ಸಿಪ್ಪೆನ ಕೆತ್ತಂಬ ಬರ್ತತಿ.
ಹ್ಮ್ ಸರಿ ಬಾ, ಇಲ್ಲೇ ಕೂತ್ಕೊಂಡ್ ಬಾ.
ಮಂಜ, ಅಲ್ಲೇ ನಿನ್ನ ಎದುರುಗಡೆ ಐತ್ ನೋಡ ಕೊಲ್, ಅದೇ ತಗಳ ಚೂಪಾಗೈತೆ. ಹ್ಞೂ ಅದ್ರಾಗೆ ಜೋರ ಕುಟ್ಟು.
ಹ್ಮ್ ನೋಡಿ ಇವಾಗ ಹೆಂಗ್ ಕುಡ್ತೀನಿ, ಸಿಪ್ಪೆಲ್ಲ ಹೆಂಗ್ ಬರ್ತತೆ ಅಂತೇಳಿ.
ಆ ಚೂಪನ್ ಮೂತಿ ಐತಲ್ಲ, ಹ್ಞೂ ಅದ್ರ ಮುಂದೆ ಮಾಡ್ಕೊಂಡು ಹಿಂಗ ಒಂದ್ ಜೋರಾಗೆ, ಹ್ಞೂ ಅವಾಗ ಕೀಳ್ತತೆ.
ಹ್ಮ್ ಅಂತೀನಿ ನೋಡಿ ಇವಾಗ.
ಹ್ಞೂ ಹಂಗೆ ಕುಟ್ಟು, ಬಂತು ಬಂತು ಕುಟ್ಟು.
ಹಾ ಬಂತು ಕಣ್ಲ ಪ್ರದಿ.
ಹ್ಞೂ ತಂಬ ತಂಬ ಅದನ್ನ. ಹ್ಞೂ ಇದನ್ನ ಹಂಗೆ ಚಚ್ಚು ತಗ.
ಹ್ಮ್ ಬಂತು ಕಣ್ಲ ಪ್ರದಿ.
ಹ್ಞೂ ಕುಡಿ ಕುಡಿ.
ಪ್ರದಿ, ನೀರ್ ಎಷ್ಟು ಸಿಹಿ ಐತಲ್ವೇಲ್ಲ?
ಹ್ಞೂ ಕಣ್ಲ ಮಂಜ, ಬಾಯಿ ಚೆನ್ನಾಗೈತಿ ಎಳ್ನೀರು.
ಮತ್ತೆ ನೋಡು, ಅವಾಗ ಕರೆದಕ್ಕೆ ಬರಲ್ಲ ಅಂದೆ, ಇಂತ ಎಳ್ನೀರ್ ಕುಡಿಯಕ್ಕಾಗ್ತಿತ್ತ ನೀ ಬರ್ಲಿಲ್ಲದ್ರೆ?
ಹ್ಞೂ ಕಣ್ಲ ಮಂಜ, ನಾನೇನಾದ್ರೂ ನಿನ್ ಜೊತೆ ಬರ್ಲಿಲ್ಲ ಅಂದಿದ್ರೆ ಇಂಥ ಸಿಹಿಯಾದ ಎಳ್ನೀರನ್ನ ಮಿಸ್ ಮಾಡ್ಕೊಂತಿದ್ದೆ.
ಹ್ಮ್ ಪ್ರದಿ, ಇನ್ನೊಂದ್ ಐತಲ್ಲ, ಅದನ್ನು ಚಚ್ಕೊಂಡ್ ಕುಡಿಯಲ್ವಾ?
ಏ ಮೊದ್ಲು ಇದ್ರಾಗಳು ಗಂಜಿ ತಿನ್ನನ್ ಬಾರ್ಲಾ. ಹ್ಞೂ ಇದನ್ನ ಜೋರ ಕಲ್ಲು ಎತ್ತಾಕಿದ್ರೆ ಒಡ್ಕಂತತ. ಹ್ಞೂ ಇದ್ರಾಗಳು ಗಂಜಿ ತಿನ್ಬೋದು.
ಹ್ಮ್ ಸರಿ ಸರಿ.
ಏ ಯಾವನ್ಲ ಅವನು ತೋಟಕ್ಕೆ ನುಗ್ಗಿರನು?
ಲೋ ಮಂಜ, ಸಿದ್ದಣ್ಣ ಬಂತು ಕಣ್ಲ, ಯೋನ್ಲ ಮಾಡೋದ್ ಇವಾಗ?
ಹೌದು ಕಣ್ಲ ಪ್ರದಿ, ಮೊದ್ಲಿನಿಂದ ಓಡೋದನ ಬಾರ್ಲ, ಮತ್ತೇನಾರ ಸಿಕ್ಕಾಕೊಂಡ್ರೆ ಆಟೆ ವಣ್ಣ ನಮ್ಮ ಅಜ್ಜಿತ ಹೋಗಿ ಹೇಳ್ಬಿಡ್ತತಿ, ಓಡೋದನ ಬಾರ್ಲಲಿ.
ಹ್ಞೂ ಸರಿ ಕಣ್ಲ, ಓಡ್ಲ ಓಡ್ಲ.
ಏ ಯಾವನ ಅವನು ತೋಟದಾಗಿರೋದು? ಬಂದ್ ತಡಿ.
ಪ್ರದಿ ಓಡ್ಲ ಓಡ್ಲ, ವಣ್ ಬಂದೇ ಬಿಡ್ತು, ಓಡ್ಲ.
ಏ ಯಾವನ್ಲ ಅವನು ತೋಟಕ್ಕೆ ನುಗ್ಗಿ ಓಡಾಕ್ತಾರನು? ಎಳ್ನೀರು ಬೇರೆ ಕಿತ್ತು ಆ ಕುಡ್ದು ಓಡಾಕ್ತಿದ್ದೀರಾ? ಸಿಗ್ರಿ ಕೈ ನಿಮ್ಗೈತಿ. ಯಾವ ಹುಡುಗರುಗಳಾಗಿದಾವೆ, ಹೆಂಗ್ ಓಡೋಗ್ತದವ್ ನೋಡು. ಯಾರು ಇಲ್ಲ ಅಂದ್ರೆ ಸಾಕು ತೋಟದಾಗಿ ಹ್ಞೂ ಹಂಗೆ ತೋಟಕ್ಕೆ ನುಗ್ಬಿಡ್ತವೆ, ಎಳ್ನೀರು ಕಿತ್ತು ಕುಡ್ದು ಓಡೋಗ್ಬಿಡ್ತವೆ. ಏನು ಹುಡುಗರುಗಳು ಯೋನ, ಹಾಂ ಸ್ಕೂಲ್ ಇಲ್ಲ ಅಂದ್ರೆ ಸಾಕು ತೋಟಕ್ಕೆ ನುಗ್ಬಿಡ್ತವೆ. ಮೊದ್ಲು ಈ ಎಳ್ನೀರೆಲ್ಲ ಕೆಡಿಸ್ಬಿಡ್ಬೇಕು. ತೋಟದಾಗ ಒಂದು ಎಳ್ನೀರು ಬಿಡಲ್ಲ, ಹಂಗೆ ನುಗ್ಬಿಟ್ಟು ಈ ಜನರು ಈ ಹುಡುಗರು ಸತಿಗೂ ಬಿಡಲ್ಲ. ಇವಾಗ ಹುಡುಗರ್ನು ನುಗ್ಗಕ್ಕೆ ಹಚ್ಬಿಟ್ಟವೆ. ಹಾಂ ಮೊದ್ಲು ಕೆಡ್ಸಕ್ಕೆ ಕೇಳ್ಬೇಕು.
ನೋಡು, ಕುಡ್ದ್ಬಿಟ್ಟು ಇಲ್ಲೇ ಬಿಸಾಕಿ ಇನ್ನೊಂದು ಕಾಯಿ ಬೇರೆ ಕಿತ್ತಿಟ್ಟಾರ ಹಂಗೆ. ಯಾವ ಹುಡುಗರುಗಳು ಮಾಡಿರ್ಬೋದು ಈ ಕೆಲಸನ? ನೋಡಣ ನೋಡಣ ಕಾಯನ. ಹ್ಞೂ, ಇವತ್ತು ಬಂದಿರೋರು ಇನ್ನೊಂದು ದಿನ ಬೋರ್ದಲ್ಲೇ ಇರ್ತಾರ. ನೋಡೋಣ, ಸಿಕ್ ಬಿದ್ದೇ ಬೀಳ್ತಾರೆ. ನೋಡಿದ್ರಲ್ಲ ಗೆಳೆಯರೇ, ಆ ಹಿಂಗೆ ಹುಡುಗರುಗಳು ತೋಟಕ್ಕೆ ನೂಗ್ಬಿಟ್ಟು ಎಳ್ನೀರು ಕಿತ್ತು ಕುಡ್ದು ಹಿಂಗೆ ಯಾರು ಬಂದರು ಮಾಲೀಕರು ಅಂದ ತಕ್ಷಣ ಓಡೋಗ್ಬಿಡ್ತಾರೆ ಕೈ ಸಿಗಲ್ದಂಗೆ. ಹ್ಞೂ, ನಿಮ್ಮೂರಲ್ಲೂ ಹಿಂಗೆ ಹುಡುಗರುಗಳು ಹಿಂಗೆ ತೋಟಕ್ಕೆ ನುಗ್ಗಿ ಎಳ್ನೀರು ಕದ್ದು ಕುಡಿತಾರ? ಹ್ಞೂ, ನೀವು ಯಾರಾದರೂ ಹಿಂಗೆ ಮಾಡಿದ್ರಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.